ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ನಾನು ಶ್ರೀಶೈಲ್ ಬಿರಾದರ್. ಇಂದು ನಾನು ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ವಿಷಯವನ್ನು ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ 2024ರಲ್ಲಿ ಅನೌನ್ಸ್ ಆಗಿರ್ತಕ್ಕಂಥ ಫಿಲ್ಮ್ ಅವಾರ್ಡ್ಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀನಿ. ಮುಂಬರ್ತಕ್ಕಂಥ ಎಲ್ಲ ಬ್ಯಾಂಕಿಂಗ್, SSC, railway, KAS ಪರೀಕ್ಷೆ, ಪೊಲೀಸ್, PSI ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗಳಿಗೆ ಅತಿ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಅಧ್ಯಾಯ ಇದಾಗಿದೆ. ಫಾರ್ ಎಕ್ಸಾಂಪಲ್, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಈ ಸಲ ಯಾರಿಗೆ ನೀಡಿದ್ರು, ಆಸ್ಕರ್ ಪ್ರಶಸ್ತಿ, National Film Award, Grammy Award, IIFA ಅವಾರ್ಡನ್ನು ಯಾರಿಗೆ ನೀಡಲಾಯಿತು ಅನ್ನೋದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಡಿಟೇಲ್ ಮಾಹಿತಿ ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈ ಒಂದು ವಿಷಯ ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಭಾಗವಾಗಿದೆ. ಹಾಗಾಗಿ ಕೊನೆಯವರೆಗೆ ವಿಡಿಯೋವನ್ನು ನೋಡಿ. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆದ್ಮೇಲೆ Creative Study Circle Banking Academy ಬಿಜಾಪುರದಲ್ಲಿ ಬ್ಯಾಂಕಿಂಗ್, SSC, railway ಪರೀಕ್ಷೆ ತರಬೇತಿ ಕೊಡ್ತಕ್ಕಂಥ ಏಕೈಕ ಸಂಸ್ಥೆ. ಪ್ರತಿ ತಿಂಗಳ 5th and 25thಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದ್ದು, ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿ, ಅಡ್ಡಾ 247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ. ಜೊತೆಗೆ library, computer lab, online offline test, hostel facility ಹಾಗೂ ಆಫೀಸರ್ಸ್ಗಳ ಕಡೆಯಿಂದ ಸಪರೇಟ್ ಕ್ಲಾಸಸ್ಗಳು, ಗೆಸ್ಟ್ ಲೆಕ್ಚರ್ ಕ್ಲಾಸಸ್ಗಳು ಇಲ್ಲಿ ನಡೀತಾ ಇರ್ತಿರ್ತಾವೆ. ಸೊ ಆಸಕ್ತರು ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡಿಬಹುದು. ಆದ್ಮೇಲೆ ಈಗ ಸ್ಟಾರ್ಟ್ ಮಾಡೋಣ. Which film won the best film award at National Film Festival? ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ? Option first one Aattam, Tanhaji, ಆಮೇಲೆ ತುಳಸಿದಾಸ್ ಜೂನಿಯರ್, ಶಂಶೇರ. ಕರೆಕ್ಟ್ ಆಯ್ಕೆ ಯಾವ್ದು ಅನ್ನೋದನ್ನ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಸೊ ಸರಿಯಾದ ಆನ್ಸರು ಆಪ್ಷನ್ ಎ ಆಟಮ್. ನೋಡ್ರಿ, 70ನೇ film award ಎಷ್ಟನೇ ಒಂದು film award 2024 ಅಲ್ಲಿ ನಡೀತಾ ಇರೋದಂದ್ರೆ 17th national film awards ಅಲ್ಲಿ ವಿನ್ನರ್ ಆಗಿರ್ತಕ್ಕಂಥ, ಬೆಸ್ಟ್ ಫೀಚರ್ ಫಿಲ್ಮ್ ಅಂತೇಳಿ ವಿನ್ನರ್ ಆಗಿರ್ತಕ್ಕಂಥ ಚಿತ್ರ ಯಾವುದು ಅಂತಂದ್ರೆ ಆಟಮ್, ರೈಟ್ ರೀ. ಬೆಸ್ಟ್ ಆಕ್ಟ್ರೆಸ್ ರಿಷಬ್ ಶೆಟ್ಟಿ, ಕನ್ನಡದ ಕಾಂತಾರ ಪಿಕ್ಚರ್ದ ಒಂದು ನಿರ್ದೇಶಕ ರಿಷಬ್ ಶೆಟ್ಟಿ. ಆಮೇಲೆ ಬೆಸ್ಟ್ ಆಕ್ಟ್ರೆಸ್ ನಿತ್ಯಾ ಮೆನನ್, ಮಾನಸಿ ಪಾರೇಖ್ ಇಬ್ಬರ ನಡುವೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅನ್ನ ಹಂಚಲಾಗಿದೆ. ಬೆಸ್ಟ್ ಡೈರೆಕ್ಟರ್ ಸರೋಜ್ ಬಾರ್ಜಾತ್ಯ ಊಂಚಿ ಚಿತ್ರದ ನಿರ್ದೇಶನಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ಇವರಿಗೆ ನೀಡಲಾಯಿತು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಆತ್ಮೀಯರೇ, ನಮ್ಮ ಒಂದು ಕ್ರಿಯೇಟಿವ್ ಪಬ್ಲಿಕೇಶನ್ ಆನ್ಲೈನ್ ಸ್ಟೋರ್ ಅಲ್ಲಿ ರೈಲ್ವೆ, SSC, banking ಪರೀಕ್ಷೆ ಸಂಬಂಧಪಟ್ಟಿರ್ತಕ್ಕಂಥ current affairs ಕ್ವಶನ್ಗಳು, ಸೈನ್ಸ್ PDF, mentality maths ಪುಸ್ತಕಗಳು ಹಾಗೂ ಇತರೆ static GK ಇವೆಲ್ಲ notes plus MCQ, previous year MCQಗಳ PDF ಫಾರ್ಮೆಟಲ್ಲಿ ಈ ಬುಕ್ಗಳು ಸಹ ಲಭ್ಯ ಇದ್ದಾವೆ. ಸೊ ಕೆಳಗೆ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂಥ ನೋಟ್ಸನ್ನು ನಿಮ್ಮ ಒಂದು ಮೇಲ್ ಐಡಿಗೆ ನೀವು ಡೌನ್ಲೋಡ್ ಮಾಡ್ಕೋಬಹುದು.
Who has been honoured with the 54th Dada Saheb Phalke Award? 54ನೇ Dada Saheb Phalke ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? First option Rajinikanth, Mithun Chakraborty, Asha Parekh, Allu Arjun. So correct answer ಯಾವುದು ಅಂತಂದ್ರೆ ಆಪ್ಷನ್ ಬಿ, ಯಾವುದು? ಮಿಥುನ್ ಚಕ್ರವರ್ತಿ. ಈ ಸಲ ಕೊಟ್ಟಿರ್ತಕ್ಕಂಥ ಒಂದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ 54ನೇ ಪ್ರಶಸ್ತಿ. ಇದು ಇಂಪಾರ್ಟೆಂಟ್. ಇದು ಎಷ್ಟನೇ ಅವಾರ್ಡ್ ಅಂತ ಕೇಳ್ಬೋದು. 2022ರಲ್ಲಿ ಇನ್ನು ಕೊಟ್ಟಿರಲಿಲ್ಲ. 2022ನೇ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ 2024ರಲ್ಲಿ ನೀಡಲಾಗಿದೆ. ಗಿವನ್ ಟು ಮಿಥುನ್ ಚಕ್ರವರ್ತಿ, ಭಾರತದ ಪ್ರಸಿದ್ಧ ಹಿಂದಿ ನಟರಿವರು. ಸೊ ಹಾಗಾಗಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಇತ್ತೀಚೆಗೆ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಭಾರತದ ನಾಗರಿಕ ಪ್ರಶಸ್ತಿಗಳಲ್ಲಿ ಮೂರನೇ ಅತ್ಯುತ್ತಮ ನಾಗರಿಕ ಪ್ರಶಸ್ತಿ. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಕೊನೆಗೆ ನಾಲ್ಕನೇದು ಪದ್ಮಶ್ರೀ. ಇವರಿಗೆ ಮೂರನೇ ಅತ್ಯುತ್ತಮ ನಾಗರಿಕ ಪ್ರಶಸ್ತಿಯನ್ನು ಇವರಿಗೆ ನೀಡಿ ಗೌರವಿಸಲಾಗಿದೆ. ಅದರ ಜೊತೆಗೆ ಈ ವರ್ಷ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎಷ್ಟನೇ ಸಾಲಿನ ಪ್ರಶಸ್ತಿ ಇದು ಅಂದ್ರೆ 2022ನೇ ಸಾಲಿನ ಪ್ರಶಸ್ತಿಯಾಗಿದೆ ಅಂತ ಹೇಳ್ಬೋದು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇದು ಭಾರತದ ಚಲನಚಿತ್ರೋತ್ಸವದಲ್ಲಿ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಅಂತ ಹೇಳ್ಬೋದು. ಚಲನಚಿತ್ರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗೈದಿರ್ತಕ್ಕಂಥ ದಾದಾ ಸಾಹೇಬ್ ಫಾಲ್ಕೆ ಅವರ ಹೆಸರಿನಲ್ಲಿ ಈ ಪ್ರಶಸ್ತಿಯನ್ನು 1969ರಲ್ಲಿ ಸ್ಟಾರ್ಟ್ ಮಾಡಿದರು. ಮೊದಲ ಈ ಪ್ರಶಸ್ತಿ ವಿಜೇತರು ಯಾರು ಅಂತಂದ್ರೆ ದೇವಿಕಾ ರಾಣಿ. ಮೊದಲ ವಿಜೇತರು ಯಾರು? ದೇವಿಕಾ ರಾಣಿ. ಈಗ 2022ನೇ ಸಾಲಿನ ಪ್ರಶಸ್ತಿಯನ್ನ ಮಿಥುನ್ ಚಕ್ರವರ್ತಿ ಅವರಿಗೆ ನೀಡಿದ್ರೆ, 2021ನೇ ಸಾಲಿನ ಪ್ರಶಸ್ತಿಯನ್ನ ವಾಹಿದ್ ರೆಹಮಾನ್ ಅವರಿಗೆ 2023ರಲ್ಲಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸರಿನಾ? ಓಕೆ. ಸೊ ನೆಕ್ಸ್ಟ್ ನೋಡೋಣ ಈಗ. Which song won Album of the Year? ಈ 2024ನೇ ಸಾಲಿನ Album of the Year award ಅನ್ನು ಪಡೆದಿರತಕ್ಕಂಥ ಒಂದು ಸಾಂಗ್ ಯಾವುದು? ಆಪ್ಷನ್ ಇದೆ ನೋಡ್ರಿ. We Are, Kiss Me More, Midnights, Shore. Correct answer ಯಾವ್ದಂದ್ರೆ option C, mid night ಸಾಂಗ್ಗೆ ಈ ಬಾರಿ ಗ್ರಾಮಿ ಅವಾರ್ಡ್ 2024 ಅಲ್ಲಿ Album of the Year award ಅಂತ ಈ ಒಂದು ಆಲ್ಬಮ್ಗೆ ನೀಡಲಾಗಿದೆ, ಸಂಗೀತ ಆಲ್ಬಮ್ಗೆ ನೀಡಲಾಗಿದೆ. Correct answer Midnights. Correct answer ಯಾವ್ದಂದ್ರೆ option C, mid night. ಈ ಬಾರಿ ನಡೆದಿರ್ತಕ್ಕಂಥ Grammy Award 66th annual Grammy Award. ಎಷ್ಟನೇ ಒಂದು ಗ್ರಾಮಿ ಅವಾರ್ಡ್ ಅಂತ ಕೇಳ್ಬೋದು? 66ನೇ ಗ್ರಾಮಿ ಅವಾರ್ಡ್. ಸಂಗೀತ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಅತ್ಯುನ್ನತ ಒಂದು ಪ್ರಶಸ್ತಿನೇ ಯಾವ್ದಂತಂದ್ರೆ ಗ್ರಾಮಿ ಅವಾರ್ಡ್, ಮ್ಯೂಸಿಕಲ್ ಅವಾರ್ಡ್ ಅಂತೇಳಿ ಇದನ್ನ ಕರೆಯಲಾಗ್ತದೆ. ರೆಕಾರ್ಡ್ ಆಫ್ the year ಅಂತೇಳಿ ಪಡೆದಿರ್ತಕ್ಕಂಥ ಒಂದು ಆಲ್ಬಮ್ ಯಾವ್ದಂತಂದ್ರೆ ಫ್ಲವರ್ಸ್.
ಫ್ಲವರ್ಸ್, ಮಿಲೆ ಸೈರಸ್ ಇವರು ಒಂದು ಆಲ್ಬಮ್ ಅನ್ನ ರಚನೆ ಮಾಡಿದವರು. Album of the year award ಅನ್ನು ಪಡೆದಿರ್ತಕ್ಕಂಥದ್ದು ಚಿತ್ರ ಇದು ಆಲ್ಬಮ್ ಯಾವ್ದಂತಂದ್ರೆ ಮಿಡ್ ನೈಟ್ಸ್, ಟೈಲರ್ ಸ್ವಿಫ್ಟ್ ಇವರು ಈ ಒಂದು ಆಲ್ಬಮ್ನ ರಚನೆಕಾರರು. Song of the year award ಅನ್ನು ಪಡೆದಿರ್ತಕ್ಕಂಥ ಚಿತ್ರ, ಸಾರಿ, ಸಾಂಗ್ ಯಾವ್ದಂತಂದ್ರೆ What Was I Made For. ಈ ಒಂದು ಸಾಂಗ್ಗೆ ಸಾಂಗ್ ಆಫ್ the award ಅಂತಕ್ಕಂಥ ಗ್ರಾಮಿ ಅವಾರ್ಡ್ ಪ್ರಶಸ್ತಿ ಇವರಿಗೆ ಇದಕ್ಕೆ ನೀಡಲಾಗಿದೆ. ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ನೋಡಿ, ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಒಂದು ವಿಭಾಗದಲ್ಲಿ ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ಶಂಕರ್ ಮಹಾದೇವನ್. ಯಾರು? ಶಂಕರ್ ಮಹಾದೇವನ್ ಮತ್ತು ಜಾಕೀರ್ ಹುಸೇನ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಆಲ್ಬಮ್ ಹೆಸರು ಯಾವ್ದಂತಂದ್ರೆ this moment. ಬಹಳಷ್ಟು ಪರೀಕ್ಷಾ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಇದು. This moment ಆಲ್ಬಮ್ಗೆ Shakti album ಅಂತ ಕರೀತಾರೆ ಇದಕ್ಕೆ. This moment ಆಲ್ಬಮ್ಗೆ ಈ ಬಾರಿ ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಅಂತೇಳಿ ಇದನ್ನ ಅನೌನ್ಸ್ ಮಾಡಲಾಗಿದೆ. ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ಅಂತೇಳಿ ಇತ್ತೀಚೆಗೆ ಗ್ರಾಮಿ ಅವಾರ್ಡ್ ಅಲ್ಲಿ ಅನೌನ್ಸ್ ಆಗಿರ್ತಕ್ಕಂಥದ್ದು ಯಾರಿಗೆ ಅಂತಂದ್ರೆ ಜಾಕೀರ್ ಹುಸೇನ್ ಅಂಡ್ ರಾಕೇಶ್ ಚೌರಾಸಿಯಾ. ರಾಕೇಶ್ ಚೌರಾಸಿಯಾ ಮತ್ತು ಜಾಕೀರ್ ಹುಸೇನ್ ಅವರ ಒಂದು ಮ್ಯೂಸಿಕ್ ಪರ್ಫಾರ್ಮೆನ್ಸ್ಗೆ ಈ ಒಂದು ಅವಾರ್ಡ್ ಅನ್ನು ನೀಡಿ, best global music performance award ಅನ್ನು ನೀಡಿ ಗೌರವಿಸಲಾಗಿದೆ. ಈ ಒಂದು ಆಲ್ಬಮ್ ಹೆಸರು ಏನಂತಂದ್ರೆ ಪಾಸ್ಟೋ. ಯಾವುದು? ಪಾಸ್ಟೋ ಒಂದು ಆಲ್ಬಮ್ಗೆ ಈ ಒಂದು ಪರ್ಫಾರ್ಮೆನ್ಸ್ ಅನ್ನು ನೀಡಿ ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ಅಂತ ಹೇಳಿ ಅನೌನ್ಸ್ ಅನ್ನ ನೀಡಲಾಗಿದೆ. First India to win Grammy award Pandit Ravishankar. ನೋಡಿ, ಗ್ರಾಮಿ ಅವಾರ್ಡ್ ಅನ್ನ ಮೊಟ್ಟ ಮೊದಲು ಭಾರತದಲ್ಲೇ ಪಡೆದವರು ಪಂಡಿತ್ ರವಿಶಂಕರ್ 1968ರಲ್ಲಿ. ಫಸ್ಟ್ ಇಂಡಿಯನ್ ವುಮೆನ್ ಯಾರಂತಂದ್ರೆ ತಾನ್ವಿ ಶಾ. ಗ್ರಾಮಿ ಅವಾರ್ಡ್ ಪಡೆದಿರ್ತಕ್ಕಂಥ ಮೊದಲ ಭಾರತೀಯ ಮಹಿಳೆ ತಾನ್ವಿ ಶಹಾ. ರೈಟ್ ರೀ? ಓಕೆ, ನೆಕ್ಸ್ಟ್ ನೋಡೋಣ ಈಗ ಇನ್ನೊಂದು question. Which film won the best film award at Oscar 2024? 2024ರ ಅಸ್ಕರ್ನಲ್ಲಿ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವುದು? ಆಪ್ಷನ್ ಇದೆ ನೋಡ್ರಿ ಇಲ್ಲಿ: King Richard, Oppenheimer, CODA, West Side Story. So correct answer ಯಾವುದು ಅಂತಂದ್ರೆ ಆಪ್ಷನ್ ಬಿ, ಓಪನ್ ಹ್ಯಾಮರ್. ಯಾವುದು? ಓಪನ್ ಹ್ಯಾಮರ್ ಈ ಬಾರಿ ಅಸ್ಕರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಅಂತ ಹೇಳ್ಬೋದು. ಇದು ಇತ್ತೀಚೆಗೆ ನಡೆದಿರ್ತಕ್ಕಂಥ ಅಸ್ಕರ್ ಅವಾರ್ಡ್ ಪ್ರಶಸ್ತಿ 96ನೇ ಅವಾರ್ಡ್ ಇದು. ಚಲನಚಿತ್ರದ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಜಗತ್ತಿನ ಅತ್ಯುನ್ನತ ಪ್ರಶಸ್ತಿ ಯಾವ್ದಂತಂದ್ರೆ ಅಸ್ಕರ್ ಪ್ರಶಸ್ತಿ. ಇದು ಹೆಂಗ ನೋಬೆಲ್ ಪ್ರಶಸ್ತಿ ಇದ್ದಂಗೆ ಇದು ಚಲನಚಿತ್ರ ಕ್ಷೇತ್ರದೊಳಗೆ. ಸೊ ಇಂಥ ಅವಾರ್ಡ್ ಈ ಸದ್ ನಡೆದಿದ್ದು ಎಷ್ಟನೇದು ಅಂತ ಕೇಳಿದ್ರೆ 96ನೇ ಪ್ರಶಸ್ತಿ. ಒಂದು ಆ ಪ್ರಶಸ್ತಿ ಒಂದು ಅನೌನ್ಸ್ ಅನ್ನ 2024ರಲ್ಲಿ ಮಾಡಲಾಗಿದೆ. ಈ ಬಾರಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಸಿಲಿಯನ್ ಮರ್ಫಿ. ಯಾರ್ರೀ? ಸಿಲಿಯನ್ ಮರ್ಫಿ, ಓಪನ್ ಹೆಮರ್ ಚಿತ್ರ.
Next, best film Oppenheimer, right? Best actress Emma Stone. Best actress ಯಾರು? ಎಮ್ಮಾ ಸ್ಟೋನ್. ಪುವರ್ ಥಿಂಗ್ಸ್ ಅಂತಕ್ಕಂಥ ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗಿದೆ. ಬೆಸ್ಟ್ ಡೈರೆಕ್ಟರ್ ಕ್ರಿಸ್ಟೋಫರ್ ನೋಲನ್. ಯಾರು? Best director Christopher Nolan. Oppenheimer ಚಿತ್ರದ ನಿರ್ದೇಶನಕ್ಕಾಗಿ ಈ ಪ್ರಶಸ್ತಿಯನ್ನು ಈ ಒಂದು ಚಲನಚಿತ್ರಕ್ಕೆ ನೀಡಲಾಗಿದೆ. 2024ನೇ ಸಾಲಿನ IIFA, Indian Institute of Film Association award ಅನ್ನು ಪ್ರಶಸ್ತಿಗಳಲ್ಲಿ ಯಾವ ಚಲನಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ? Jawan, 12th Fail, Dunki, Animal. IIFA award 2024 ಇದು ಎಷ್ಟನೇದಂತಂದ್ರೆ 24ನೇ ಪ್ರಶಸ್ತಿ. ಇದು 24ನೇ ಸಾಲಿನ ಪ್ರಶಸ್ತಿ 2024 ಅಲ್ಲಿ ಅನೌನ್ಸ್ ಆಗಿದೆ. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದಿದ್ದು ಎಲ್ಲಿ ಅಂತಂದ್ರೆ ಅಬುಧಾಬಿಯಲ್ಲಿ, UAE ಅಬುಧಾಬಿಯಲ್ಲಿ ಪ್ರಶಸ್ತಿ ಸಮಾರಂಭ ನಡೀತು. ಬೆಸ್ಟ್ ಫಿಲ್ಮ್ ಯಾವ್ದಂತಂದ್ರೆ ಆನಿಮಲ್. ಬೆಸ್ಟ್ ಫಿಲ್ಮ್ ಯಾವ್ದಿದು? Animal. Best director Vidhu Vinod Chopra, 12th film ಒಂದು ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಹೋಗಿದ್ದಾರಿಗ್ರಿ? ವಿಧು ವಿನೋದ್ ಚೋಪ್ರಾ, 12th fail ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿ ನೀಡಲಾಗಿದೆ. Best actor Shahrukh Khan. Best actor ಪ್ರಶಸ್ತಿ ಪಡೆದವರು ಯಾರು? ಶಾರುಖ್ ಖಾನ್. ಚಿತ್ರ ಯಾವುದಂತಂದ್ರೆ ಜವಾನ್. ಜವಾನ್ ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ. Next, best actress Rani Mukherjee. Best actress Rani Mukherjee, Mrs Chatterjee versus Norway. Mrs Chatterjee versus Norway ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಬೆಸ್ಟ್ ಮೇಲ್ ಪ್ಲೇಬ್ಯಾಕ್ ಸಿಂಗರ್ ಆಗಿ ಭೂಪಿಂದರ್ ಬಾಬಲ್. ಭೂಪಿಂದರ್ ಬಾಬಲ್ಗೆ ಪ್ಲೇಬ್ಯಾಕ್ ಸಿಂಗರ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಬೆಸ್ಟ್ ಫಿಮೇಲ್ ಪ್ಲೇಬ್ಯಾಕ್ ಸಿಂಗರ್ ಅಂತಂದ್ರೆ ಶಿಲ್ಪಾ ರಾವ್. ಶಿಲ್ಪಾ ರಾವ್ ಅವರಿಗೆ ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಅವಾರ್ಡ್ ನೀಡಿ ಗೌರವಿಸಲಾಗಿದೆ. ಅಸ್ಕರ್ 2025ಕ್ಕೆ ಭಾರತದ ಅಧಿಕೃತ ಪ್ರವೇಶವಾಗಿ ಯಾವ ಚಲನಚಿತ್ರವನ್ನು ಆಯ್ಕೆ ಮಾಡಲಾಗಿದೆ? ಭಾರತದಿಂದ 2025ನೇ ಸಾಲಿನ ಅಸ್ಕರ್ ಪ್ರಶಸ್ತಿಗೆ ಯಾವ ಚಿತ್ರವನ್ನು ಆಯ್ಕೆ ಮಾಡಲಾಗಿದೆ? First option The Kerala Story, second option Rocky Aur Rani Kii Prem Kahani, Laapataa Ladies, Jawan. So correct answer ಯಾವ್ದಂತಂದ್ರೆ option C Laapataa ladies. ಈ ಒಂದು ಚಿತ್ರ 2025ನೇ ಸಾಲಿನ ಅಸ್ಕರ್ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಇದು ಭಾರತದಿಂದ ನಿರ್ದೇಶನಗೊಂಡಿರ್ತಕ್ಕಂಥ, ರೆಫರ್ಡ್ ಆಗಿರ್ತಕ್ಕಂಥ ಒಂದು ಚಿತ್ರ ಅಂತೇಳಿ ಹೇಳ್ಬೋದು. ಅವಾರ್ಡ್ಸ್ 2024ನಲ್ಲಿ ಯಾವ ಚಿತ್ರವು ಅಲ್ಲಿ ಅತ್ಯುತ್ತಮ ಪ್ರಶಸ್ತಿಯನ್ನು ನೀಡಲಾಗಿದೆ? ಫಿಲ್ಮ್ ಫೇರ್ ಅವಾರ್ಡ್ ಅಲ್ಲಿ. ಯಾವುದರಲ್ಲಿ ಇದು? Film fair award. ನೋಡ್ರಿ, ಎಲ್ಲ ಚಲನಚಿತ್ರದಲ್ಲಿ ಅನೇಕ ತರದ ಪ್ರಶಸ್ತಿಗಳಿದಾವು. ಅದರಲ್ಲಿ film fair award, IIFA award, ಆಮೇಲೆ ascor award, ಹಿಂಗೆಲ್ಲ ಬೇರೆ ಇದೆ. ಸೊ Best film award in Filmfare Award 2024 ಅಲ್ಲಿ ಅಂತಂದ್ರೆ, ಸೊ ಕರೆಕ್ಟ್ ಆಯ್ಕೆ ಯಾವ್ದು ಅಂತಂದ್ರೆ ಆಪ್ಷನ್ ಎ 12th fail. ಯಾವ್ದ್ರಿದು? 12th fail ಚಿತ್ರಕ್ಕೆ Filmfare award best picture ಅಂತೇಳಿ ಅವಾರ್ಡ್ ಅನ್ನ ನೀಡಲಾಗಿದೆ. Best picture 12th Fail. Best director Vidhu Vinod Chopra, 12th Fail ಚಿತ್ರದ ನಟನೆಗಾಗಿ ಬೆಸ್ಟ್ ಆಕ್ಟರ್ ಡೈರೆಕ್ಟರ್ ಪ್ರಶಸ್ತಿ ಇವರಿಗೆ ನೀಡಲಾಗಿದೆ. Best actor male Ranbir Kapoor, Animal ಚಿತ್ರದ ನಟನೆಗಾಗಿ. ಯಾವ ಚಿತ್ರ ನಟನೆಗಾಗಿ? ಅನಿಮಲ್ ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಬೆಸ್ಟ್ ಆಕ್ಟರ್ ಫಿಮೇಲ್ ಅಲ್ಲಿ ಆಲಿಯಾ ಭಟ್, ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಚಿತ್ರದ ನಟನೆಗಾಗಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಯಾವ ಚಿತ್ರ ನಟನೆಗಾಗಿ? ರಾಕಿ ಔರ್ ರಾಣಿ ಪ್ರೇಮ್ ಕಹಾನಿ ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತ ಹೇಳ್ಬೋದು. ಆತ್ಮೀಯರೇ, ಯಾರು SSC, railway ಇತರ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರಿತಾ ಇದ್ದೀರಿ, ಅದರಲ್ಲಿ ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಭಾಗ ಅಂದ್ರೆ mental ability and maths. Mental ಅಬಿಲಿಟಿಗೆ ಕನ್ನಡ ಮಾಧ್ಯಮದಲ್ಲಿ ಯಾವುದೂ ಬುಕ್ ಇರಲಿಲ್ಲ. ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಾಗೆ ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯೂಸ್ಫುಲ್ ಆಗುವಂತ 100% ಸಿಲೆಬಸ್ ಒಳಗೊಂಡಿರ್ತಕ್ಕಂಥ ಮೆಂಟಲ್ ಎಬಿಲಿಟಿ ಪುಸ್ತಕವನ್ನ ಈಗಾಗಲೇ ರಾಜ್ಯಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಯಾರಿಗೆ ಇನ್ನೂ ಈ ಪುಸ್ತಕ ಬೇಕು, ಇದರ ದ್ವಿತೀಯ ಎಡಿಷನ್ ಸ್ವಲ್ಪ ಕಾಪಿಗಳು ಉಳಿದಿದ್ದಾವೆ, 690 ಇದೆ. ಜನರಲ್ ಮ್ಯಾಥ್ಸ್ ಇದೆ, 100% ಸಿಲೆಬಸ್ ಇರ್ತಕ್ಕಂಥದ್ದು, ಇದು 350 ಇದೆ. ಟೋಟಲಿ 385 ಪೇಜ್ ಇದೆ, ಇದು 726 ಪೇಜ್ ಇದೆ. ಸೊ ಹಂಗಾಗಿ 100% ಸಿಲೆಬಸ್ ಒಳಗಿರ್ತಕ್ಕಂಥ ಅತ್ಯುತ್ತಮ ಪುಸ್ತಕವಾಗಿದೆ. ಈ ಪುಸ್ತಕ ವಿಶೇಷತೆ ಅಂದರೆ ಪ್ರತಿಯೊಂದು ಅಧ್ಯಾಯದ ಮೇಲೆ QR code videos ಅದಾವೆ. ನೀವು ವಿಡಿಯೋ ಸ್ಕ್ಯಾನ್ ಮಾಡಿದರೆ, ಸೊ QR code scan ಮಾಡಿದರೆ ವಿಡಿಯೋ ಓಪನ್ ಆಗ್ತದೆ. ವಿಡಿಯೋ ನೋಡಿ ನೀವು ಪುಸ್ತಕವನ್ನು ಓದ್ಬೋದು. ಅದಕ್ಕೆ ಸಾಕಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅನ್ನ ಡಿಟೇಲ್ ಆನ್ಸರ್ ಒಂದಿಗೆ ನಾವು ಕೊಟ್ಟಿದ್ದೀವಿ. ಯಾರು ಇನ್ನೂ ಈ ಪುಸ್ತಕವನ್ನು ತೆಗೆದುಕೊಂಡಿಲ್ಲ, ರೈಲ್ವೆ ಎಕ್ಸಾಮ್ ಈಗೇನು ALP, technician, JE ಇವೆಲ್ಲ ಎಕ್ಸಾಮ್ ಬರಿತಾ ಇದ್ದೀರಿ, RPF exam ಬರಿತಾ ಇದ್ದೀರಿ, ಅವರೆಲ್ಲ ಈ ಪುಸ್ತಕವನ್ನು ರೆಫರ್ ಮಾಡ್ರಿ. ಜಸ್ಟ್ 10 ಡೇಸ್ ಒಳಗೆ ನೀವು ಕಂಪ್ಲೀಟ್ ಮೆಂಟಲ್ ಎಬಿಲಿಟಿಯನ್ನ ಯಾವ ತರ ಮುಗಿಸ್ಬೇಕು ಅನ್ನೋದನ್ನ ಒಂದು ವಿಡಿಯೋವನ್ನ ಆಲ್ರೆಡಿ ನಾನು ಮಾಡಿ ನಮ್ಮ ಯೂಟ್ಯೂಬ್ ಅಲ್ಲಿ ಹಾಕಿದ್ದೀನಿ, ಈ ಮೆಂಟಲ್ ಎಬಿಲಿಟಿಯನ್ನು ಯಾವ ತರ ಕವರ್ ಮಾಡಬೇಕು ಅಂತೇಳಿ. ಸೊ ಅಲ್ಲಿ ನಿಮ್ಮದು ಮಿನಿಮಮ್ ಸೆಕ್ಷನ್ ಆದ್ರೂ ಕ್ಲಿಯರ್ ಆಗ್ತದೆ ಮತ್ತು ಪ್ರಿಲಿಮ್ CBT 1 clear ಆಗ್ತದೆ. CBT 2ಗೆ ಮತ್ತೆ ನಿಮ್ಗೆ ಓದ್ಲಿಕ್ಕೆ ಸಾಕಷ್ಟು ಟೈಮ್ ಸಿಗ್ತದೆ. ಯಾವ್ಯಾವ ಅಧ್ಯಾಯವನ್ನು ಈ ಪುಸ್ತಕದಲ್ಲಿ ಓದ್ಬೇಕು, ಯಾರು ಈಗಾಗಲೇ ಬುಕ್ ಅಂತ ತೆಗೆದುಕೊಂಡಿದ್ದೀರಿ ಅವರು ಆ ವಿಡಿಯೋವನ್ನು ನೋಡಿ ಅದರಲ್ಲಿರ್ತಕ್ಕಂಥ ನಾನು ಮಾರ್ಕ್ ಮಾಡಿರುವಂಥ ಟಾಪಿಕ್ಗಳನ್ನ ಮಾತ್ರ ಓದಿ, ಅದ್ರ ಮೇಲೆ ಕ್ವಶನ್ಗಳು ಬರ್ತವೆ, ಬೇರೆ ಯಾವುದೂ ಕ್ವಶನ್ಗಳು ಬರೋದಿಲ್ಲ. ಮೆಂಟಲ್ ಎಬಿಲಿಟಿ ಅಷ್ಟು ಓದಿದ್ರೆ ಸಾಕು. ಯಾರಿಗೆ ಈ ಪುಸ್ತಕ ಬೇಕು, 1040ರ ಬದಲಾಗಿ ಕೇವಲ 800 ರೂಪಾಯಿಗೆ ನಾವು ಕೊರಿಯರ್ ಮಾಡಿ ಕಳಿಸ್ತಾ ಇದ್ದೀವಿ. ಫ್ರೀ ಕೊರಿಯರ್ ಚಾರ್ಜ್ ಇದೆ, ಯಾವುದೇ ಕೊರಿಯರ್ ಚಾರ್ಜ್ ಇಲ್ಲ. ಸೊ 800 ರುಪೀಸನ್ನು ಇಲ್ಲಿರುವಂಥ ನಂಬರ್ಗೆ ಫೋನ್ಪೇ ಮಾಡ್ಬೋದು ನೀವು. ಈ ನಂಬರ್ಗೆ ಫೋನ್ಪೇ ಮಾಡಿ ಅದರ ಸ್ಕ್ರೀನ್ಶಾಟು ನಿಮ್ಮ ಫುಲ್ ಅಡ್ರೆಸ್ಸನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿರಿ. ಅವಾಗ ಪುಸ್ತಕವನ್ನು ಪ್ರೊಫೆಷನಲ್ ಕೊರಿಯರ್ ಮೂಲಕ ನಾವು ಕಳಿಸ್ತೀವಿ. 3ರಿಂದ 4 ದಿನದಲ್ಲಿ ಪುಸ್ತಕ ನಿಮ್ಮ ಒಂದು ಕೈ ಸೇರುತ್ತೆ. ರೈಟ್ ರೀ? ಓಕೆ.
Which film won the best picture award at the Golden Globe? ನೋಡಿ, ಗೋಲ್ಡನ್ ಗ್ಲೋಬ್ ಅವಾರ್ಡ್ ಅಲ್ಲಿ 2024ನೇ ಸಾಲಿನ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಅತ್ಯುತ್ತಮ ಚಿತ್ರ ಯಾವುದು? ನೋಡ್ರಿ, ಈ ಸಲ ನಡೆದಿರ್ತಕ್ಕಂಥ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿ 81ನೇ ಪ್ರಶಸ್ತಿ ಇದು. ಎಷ್ಟನೇ ಸಾಲಿನ ಪ್ರಶಸ್ತಿ ಇದು? 81ನೇ ಸಾಲಿಂದು. Correct answer CODA, The Power of Dog, Oppenheimer, Avengers. ನೋಡಿ, ಕರೆಕ್ಟ್ ಆನ್ಸರ್ ಓಪನ್ ಹ್ಯಾಮರ್. ನೋಡಿ, ಗೋಲ್ಡನ್ ಗ್ಲೋಬ್ ಒಂದು ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರನೂ ಯಾವ್ದಂದ್ರೆ ಓಪನ್ ಹ್ಯಾಮರ್. ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಮ್ಯೂಸಿಕಲ್ ಅಂಡ್ ಕಾಮಿಡಿ ಕ್ಯಾಟಗರಿಯಲ್ಲಿ ಪೌಲ್ ಗೈಮಟ್ಟಿ ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ನೀಡಲಾಗಿದೆ. ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥ ಚಿತ್ರ poor things. Best actor award ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಸಿಲಿಯನ್ ಮರ್ಫಿ. ಆಮೇಲೆ ಬೆಸ್ಟ್ ಡೈರೆಕ್ಟರ್ ಕ್ರಿಸ್ಟೋಫರ್ ನೋಲನ್. ಕ್ರಿಸ್ಟೋಫರ್ ನೋಲನ್ ಚಿತ್ರ ನಿರ್ದೇಶನಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಪ್ರಶಸ್ತಿ, ಕ್ರಿಸ್ಟೋಫರ್ ನೋಲನ್ ಅವರಿಗೆ ಬೆಸ್ಟ್ ಡೈರೆಕ್ಟರ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ರೈಟ್. ಬಾಫ್ತಾ ಅವಾರ್ಡ್ ನೋಡಿ, ಬಾಫ್ತಾ ಅವಾರ್ಡ್ 2024 ಅಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ? ಸೊ ಆನ್ಸರ್ ನಿಮ್ದು ಇಲ್ಲಿ RRR ಇದೆ, ಓಪನ್ ಹ್ಯಾಮರ್ ಇದೆ, The Fabelmans, none of these. So correct answer option B, Oppenheimer. Oppenheimer ಚಿತ್ರಕ್ಕೆ ಬಾಫ್ತಾ ಅವಾರ್ಡ್ 2024 ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಗಿದೆ ಅಂತ ಹೇಳ್ಬೋದು. ಈ ಬಾರಿ ನಡೆದಿರ್ತಕ್ಕಂಥದ್ದು ಬಾಫ್ತಾ ಅವಾರ್ಡ್ ಎಷ್ಟನೇದಂದ್ರೆ 77th award ಇದು. BAFTA means British Academy Film Award ಅಂತೇಳಿ. ಇದು 2024ನೇ ಸಾಲಿನ ಪ್ರಶಸ್ತಿ. ಎಷ್ಟನೇ ಸಾಲಿನ, ಎಷ್ಟನೇ ಪ್ರಶಸ್ತಿ ಅಂತಂದ್ರೆ 77th ಬಾಫ್ತಾ ಅವಾರ್ಡ್ ಅಂತ ಹೇಳ್ಬೋದು. ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥದ್ದು Cillian Murphy, Oppenheimer. Best actress Emma Stone, Poor Things ಚಿತ್ರದ ನಟನೆಗಾಗಿ. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥದ್ದು ಕ್ರಿಸ್ಟೋಫರ್ ನೋಲನ್, ಓಪನ್ ಹ್ಯಾಮರ್ ಚಿತ್ರದ ಒಂದು ನಿರ್ದೇಶನಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಪ್ರಶಸ್ತಿ ನೀಡಿ ಅವರಿಗೆ ಗೌರವಿಸಲಾಗಿದೆ. ನೆಕ್ಸ್ಟ್ ಇನ್ನೊಂದು ನೋಡೋಣ. Dada Saheb Phalke International Film Festival Award 2024. Dada Saheb Phalke International Film Festival Award 2024ನಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು ಯಾರು? ಅಲ್ಲು ಅರ್ಜುನ್, ಶಾರುಖ್ ಖಾನ್, ರಣಬೀರ್ ಕಪೂರ್, ಅಕ್ಷಯ್ ಕುಮಾರ್. ಸೊ ಕರೆಕ್ಟ್ ಆಯ್ಕೆ ಯಾವ್ದಂತಂದ್ರ ಆಪ್ಷನ್ ಬಿ, ಶಾರುಖ್ ಖಾನ್ ಅವರಿಗೆ ಈ ಒಂದು ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನ ದಾದಾ ಸಾಹೇಬ್ ಫಾಲ್ಕೆ ಇಂಟರ್ನ್ಯಾಷನಲ್ ಅವಾರ್ಡ್ ಒಂದು ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಅವರಿಗೆ ಅನೌನ್ಸ್ ಮಾಡಲಾಗಿದೆ ಅಂತ ಹೇಳ್ಬೋದು. ಬೆಸ್ಟ್ ಆಕ್ಟರ್ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಈ ಬಾರಿ ಬೆಸ್ಟ್ ಆಕ್ಟರ್ ಪ್ರಶಸ್ತಿ ಸಲ್ಲಿದ್ದ ಯಾರಿಗೆ ಅಂತಂದ್ರೆ ಯಾರು? ಶಾರುಖ್ ಖಾನ್. ಚಿತ್ರ ಯಾವ ಚಿತ್ರ ನಟನೆಗಾಗಿ ಅಂತಂದ್ರೆ ಜವಾನ್ ಚಿತ್ರದ ನಟನೆಗಾಗಿ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಇಲ್ಲಿ ಯಾವ ಚಿತ್ರ ನಟನೆಗಾಗಿ ಅಂತ ಕೇಳ್ಬೋದು, ಯಾರಿಗೆ ಕೇಳ್ಬೋದು, ಎಷ್ಟನೇ ಸಾಲಿನ ಅವಾರ್ಡ್ ಅಂತ ಕೇಳ್ಬೋದು. ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಯಾರಂತಂದ್ರೆ ರಾಣಿ ಮುಖರ್ಜಿ ಅವರಿಗೆ. ಬೆಸ್ಟ್ ಆಕ್ಟ್ರೆಸ್ ರಾಣಿ ಮುಖರ್ಜಿ ಅವರಿಗೆ. ಯಾವ ಚಿತ್ರದ ನಟನೆಗಾಗಿ ಅಂದ್ರೆ ಮಿಸಸ್ ಚಟರ್ಜಿ ವರ್ಸಸ್ ನೋರ್ವಾ ಚಿತ್ರ ನಟನೆಗಾಗಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಬೆಸ್ಟ್ film award ಅನ್ನು ಪಡೆದಿರ್ತಕ್ಕಂಥ ಚಿತ್ರ ಯಾವ್ದಂತಂದ್ರೆ ಜವಾನ್. ಬೆಸ್ಟ್ film award ಪಡೆದಿರೋ ಚಿತ್ರ ಯಾವುದು? ಜವಾನ್. ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನು ಪಡೆದಿರ್ತಕ್ಕಂಥವ್ರು ಸಂದೀಪ್ ರೆಡ್ಡಿ ವಂಗ. ಸಂದೀಪ್ ರೆಡ್ಡಿ ವಂಗ ಅವರು ಎನಿಮಲ್ ಚಿತ್ರದ ನಿರ್ದೇಶನಕ್ಕಾಗಿ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಅನ್ನ ಪಡೆದಿದ್ದಾರೆ ಅಂತ ಹೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಗಳು ಮುಂಬರ್ತಕ್ಕಂಥ ಎಲ್ಲ ರೈಲ್ವೆ ನೇಮಕಾತಿ, SSC, banking, police, PSI, PDO, KAS ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಚಲನಚಿತ್ರ ಪ್ರಶಸ್ತಿಗಳ ಮೇಲೆ ನಾವಿಲ್ಲೇನು ಡಿಸ್ಕಷನ್ ಮಾಡಿವಿ ಇದೇ ಕ್ವಶನ್ಗಳು ಬರುವಂತ ಸಾಧ್ಯತೆ ಇರ್ತದೆ. ಸೊ ಅದಕ್ಕೆ ತಪ್ಪದೆ ನಮ್ಮ ಒಂದು ವಿಡಿಯೋವನ್ನು ನೋಡಿ, ನಿಮ್ಮ ಕಮೆಂಟ್ಸ್ ಅನ್ನು ಮಾಡಿ. ಇದು ಚೆನ್ನಾಗಿತ್ತು ಅಂದ್ರೆ ಮತ್ತೆ ಇದೇ ತರದ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಎರಡರಲ್ಲಿನೂ ಕಂಟೆಂಟ್ ಅನ್ನು ತೆಗೆದುಕೊಂಡು ಬಂದು ಹೇಳ್ತಾ ಇರ್ತಕ್ಕಂಥ ಕನ್ನಡ ಮಾಧ್ಯಮದ ಮೊದಲ ಯೂಟ್ಯೂಬ್ ಚಾನಲ್ ಇದು. ಸೊ ಹಾಗಾಗಿ ಸ್ಪೆಷಲಿ ನಾವು ಬ್ಯಾಂಕಿಂಗ್, SSC, ರೈಲ್ವೆಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕಂಟೆಂಟ್ ಅನ್ನ ಮ್ಯಾಕ್ಸಿಮಮ್ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ಯಾರು ಈ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಮ್ದು ಸಪ್ರೇಟ್ ಆಗಿ ಟೆಲಿಗ್ರಾಮ್ ಗ್ರೂಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಎಲ್ಲರೂ ಟೆಲಿಗ್ರಾಮ್ ಗ್ರೂಪ್ ಅನ್ನ ಜಾಯಿನ್ ಆಗ್ರಿ. ಅಲ್ಲಿ ಎಲ್ಲ PDFಗಳು ನಾವಲ್ಲಿ ಶೇರ್ ಮಾಡ್ತಿರ್ತೀವಿ, ಸರಿನಾ? Okay, next, which Indian film won prestigious Grand Prix award 77th ನೋಡಿ ಕ್ಯಾನೆ ಫಿಲ್ಮ್ ಫೆಸ್ಟಿವಲ್? 77ನೇ ಸಾಲಿನ ಕ್ಯಾನೆ ಚಲನಚಿತ್ರೋತ್ಸವದಲ್ಲಿ ಪ್ರತಿಷ್ಠಿತ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಗೆದ್ದಿರ್ತಕ್ಕಂಥ ಭಾರತೀಯ ಚಲನಚಿತ್ರ ಯಾವುದು? ಆನ್ಸರ್ ಡುಂಕಿ. ಕ್ಯಾನೆ ಚಲನಚಿತ್ರೋತ್ಸವ ಎಲ್ಲಿ ನಡೀತಾ ಇದು? ಫ್ರಾನ್ಸ್ ಒಳಗೆ ನಡೀತಾ ಇದು. ಎಲ್ಲಿ ನಡೀತಾ ಇದು? ಫ್ರಾನ್ಸ್ ಒಳಗೆ ನಡೀತದ. ಈ ಪ್ರಶಸ್ತಿ ಪಡೆದಿರ್ತಕ್ಕಂಥ ಚಿತ್ರ Dunki, Salaar, All We Imagine as Light, none of these. So answer ನೋಡ್ರಿ, ಕರೆಕ್ಟ್ ಆನ್ಸರ್ ಯಾವ್ದಂತಂದ್ರೆ option C, All We Imagine as Light. All We Imagine as Light ಒಂದು ಚಿತ್ರಕ್ಕೆ 77ನೇ ಕ್ಯಾನೆ ಚಲನಚಿತ್ರೋತ್ಸವದಲ್ಲಿ ಪ್ರತಿಷ್ಠಿತ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಭಾರತೀಯ ಚಿತ್ರ ಅಂತ ಹೇಳಿ ಇದನ್ನ ಗುರುತಿಸಬಹುದು. ಇದರ ನಿರ್ದೇಶಕರು ಯಾರಂತಂದ್ರೆ Payal Kapadia, first Indian to win this award. ನೋಡ್ರಿ, ಈ ಒಂದು ಅವಾರ್ಡ್ ಪಡೆದಿರ್ತಕ್ಕಂಥ ಭಾರತದ ಮೊಟ್ಟ ಮೊದಲ ಒಂದು ಚಿತ್ರ ಅಂತ ಹೇಳಿ ಇದನ್ನ ಹೇಳ್ಬೋದು, ಮೊದಲ ನಿರ್ದೇಶಕರು ಅಂತ ಹೇಳ್ಬೋದು. ಅವ್ರು ಯಾರಂತಂದ್ರ ಪಾಯಲ್ ಕಪಾಡಿಯಾ.
ನೆಕ್ಸ್ಟ್, ಈಗ ನಿಮಗಾಗಿ ಒಂದು ಕ್ವಶನ್. 54ನೇ ದಾದಾ ಸಾಹೇಬ್ palkhe ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? ಈಗಾಗಲೇ ಕೊನೆಯವರೆಗೆ ತಾವೆಲ್ಲ ವಿಡಿಯೋ ನೋಡಿದಿರಿ. ಈ ಒಂದು ಕರೆಕ್ಟ್ ಆನ್ಸರ್ ಯಾವ್ದು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ಹಾಕಿ, ABCD ಅಂತ ಹಾಕಿ. ಪ್ರತಿದಿನ ಒಂದು ಸೈನ್ಸು, ಆಮೇಲೆ mental ability, maths, current affairs ಒಂದು ಕ್ಲಾಸ್ಗಳನ್ನ ನಿಮ್ಮ ಜೊತೆ ನಾನು ಇಲ್ಲಿ ತೆಗೆದುಕೊಂಡು ಬರ್ತೀನಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬ್ಯಾಂಕಿಂಗ್, ರೈಲ್ವೆ, SSC ತರಬೇತಿಗೆ ಸಪ್ರೇಟ್ ಆಗಿ ಕರ್ನಾಟಕದಲ್ಲಿ ನಡೀತಾ ಇರತಕ್ಕಂಥ ಏಕೈಕ ಸಂಸ್ಥೆ ಅದು ಬಿಜಾಪುರದ Creative Study Circle Banking Academy ಅಂತೇಳಿ ಹೇಳ್ಬೋದು. ಆನ್ಲೈನ್ ಕೋರ್ಸು ಸಹ ನಮ್ಮಲ್ಲಿ ಕೊಟ್ಟಿದ್ದೀವಿ. Online course link, WhatsApp group link, Telegram group link ಇವೆಲ್ಲವುಗಳನ್ನು ನಾವು ಡಿಸ್ಕ್ರಿಪ್ಷನ್ ಹಾಕಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರ್ತಕ್ಕಂಥ ಯಾವುದೇ ಬುಕ್ಸ್ಗೂ PDFಗಳನ್ನು ನಮ್ಮ online store, Creative Publication online ಸ್ಟೋರ್ಗೆ ಭೇಟಿ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ರೀ.